ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದಿವಸ ಆದಮೇಲೆ ನಾನು ಇವತ್ತು ವ್ಲಾಗ್ ಮಾಡಬೇಕು ಅಂದ್ಕೊಂಡು ವಿಡಿಯೋ ಆನ್ ಮಾಡಿದ್ದೀನಿ, ಅಂದರೆ ವಿಡಿಯೋ ಶುರು ಮಾಡ್ತಿದ್ದೀನಿ. ತುಂಬ ದಿವಸನೇ ಆಗಿತ್ತು ನಾನು ವ್ಲಾಗ್ ಮಾಡಿದೆ, ಸ್ವಲ್ಪ ಬ್ಯುಸಿ ಇದೆ. ಸೊ ಹಾಗಾಗಿ ಮಾಮೂಲಿ skin care, health tips upload ಮಾಡ್ತಾಯಿದ್ದೆ. ಸೊ ತುಂಬ ನನಗೂ ಬೇಜಾರಾಗ್ತಿತ್ತು ವ್ಲಾಗ್ ಮಾಡಿದೆ. ಸೊ ಇವತ್ತು ಫೈನಲಿ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಶುಕ್ರವಾರ, ಇವಾಗ ಟೈಮ್ ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಸೊ ಊಟ ಆಗಿದೆ, ಮಧ್ಯಾಹ್ನದ್ದು ಆಗಿದೆ, ಬೆಳಗ್ಗೆನೂ ಆಗಿದೆ. ಬಟ್ ಆದರೂ ಹೊಟ್ಟೆ ಹಶ್ವಾಗ್ತಾಯಿದೆ, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಈಗೊಂದು ತುಂಬಾ ಬಿಸಿಲು, ತುಂಬಾ ಸೆಕೆ, ಜಾಸ್ತಿ ನೀರು ಕುಡೀರಿ ಅಂತ ನಾನು ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ಏನಾದರೂ ತಿನ್ನಬೇಕು ಅನಿಸ್ತಾ ಇದೆ. ನಾನು ಏನು ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇತ್ತೀಚೆಗೆ ನನಗೆ ಸ್ವೀಟ್ ಅಂದರೆ ನಂಗೆ ತುಂಬ ಇಷ್ಟ. ಫಸ್ಟಿಂದ ಕೂಡ ಸ್ವೀಟ್ಸ್ ಅಂದರೆ ಸಖತ್ ಇಷ್ಟ. ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಇತ್ತೀಚೆಗೆ ಹಂಗೆ ಅನಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ, ಏನಾದರೂ ತಿನ್ನಬೇಕು ಅನಿಸ್ತಾ ಇದೆ. ಸೊ ಇವತ್ತು ಏನಾದರೂ ಸ್ವೀಟ್ ಥರ ತಿನ್ನೋಣ ಅನಿಸ್ತಾ ಇದೆ. ಸೊ ಹಾಗಾಗಿ ನಾನಿವತ್ತು ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ, ಸಿಂಪಲ್ ಮೂರೇ ಮೂರು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ತುಂಬಾ ಸಿಂಪಲಾಗಿ ಮಾಡ್ತೀನಿ ನಾನು. ಬೇಗ ಅಡುಗೆ ಆಗ್ಬೇಕು ನನಗೆ. ಯಾವಾಗಲೂ ಅಡುಗೆ ಮನೆ ಮುಂದೆ ಅಡುಗೆ ಮನೇಲೇ ಇರೋಕ್ಕೆ ನಂಗೆ ಇಷ್ಟ ಆಗಲ್ಲ, ನಾನು ಬೇಗ ಮುಗಿಸ್ಬಿಡತ್ತೀನಿ. ಸೊ ಯಾವ ರೀತಿ ನಾವು ಸಿಂಪಲಾಗಿ ಮೂರೇ ಮೂರು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ತೋರಿಸ್ ಯೂಸ್ ಮಾಡ್ಕೊಂಡು ಮಾಡೋದು ಅಂತ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಬನ್ನಿ ಇವಾಗ ವಿಡಿಯೋ ಶುರು ಮಾಡ್ತೀನಿ. ಫಸ್ಟ್ ಇಲ್ಲಿ ಗ್ಯಾಸ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ಏನಪ್ಪ ಬೇಬಿ, ಕುಕ್ಕರ್ ಇಟ್ಕೊಂಡಿದ್ದೀನಿ ನೀರೆಲ್ಲ ಸೀರಲಿ ಅಂತ. ಆಮೇಲೆ ನಾನು ನೋಡಿ ಇಲ್ಲಿ ಇಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಓಕೆ, ಸ್ವಲ್ಪನೇ ಮಾಡೋಣ ಅಂತ. ಸೊ ನೋಡಿ ಇಷ್ಟು ತಗೊಂಡಿದ್ದೀನಲ್ವ. ಏನು ಚಿನಿ? ಓ ಬೇ, ಇದು ಸ್ವಲ್ಪ ಹುರ್ಕೋಬೇಕು ಗಾಯ್ಸ್. ಹುರ್ಕೊಂಡು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಲವೊಬ್ಬರು ಕುಕ್ಕರ್ಗೆ ಹಾಕ್ಬಿಡ್ತಾರೆ, ಆಮೇಲೆ ನೆನ್ಸು ಮಾಡ್ತಾರೆ. ಬಟ್ ನಾನು ಹುರ್ಕೊಂಡು ಮಾಡೋದು ನಂಗೆ ಸಖತ್ ಇಷ್ಟ. ಏನಪ್ಪ? ಹ್ಞೂ ಮಂಗಾರ ಆಫೀಸಿಗೆ ಹೋಯ್ತು ಬೇಬಿ. ಸೊ ನೋಡಿ, ಆ್ಯಂಡ್ ಪಾಪಗೂ ಕೂಡ ಇದು ತುಂಬಾ ಹೆಲ್ದಿ ಫುಡ್ಡು. ನಮಗಾಗಲಿ ಪಾಪುಗಾಗಲಿ ಈ ಬಿಸಿಲುಗಾಲದಲ್ಲಿ ಗಾಯ್ಸ್ ಇದು ತುಂಬ ಅಂದರೆ ತುಂಬಾ ಹೆಲ್ತಿ ಆಗಿರೋ ಫುಡ್ಡು. ನಿಮಗೆ ಗೊತ್ತು ಹೊರಗೋದ್ರೆ ಎಷ್ಟು ಬಿಸಿಲು ಎಷ್ಟು ಸೆಕೆ ಅನಿಸ್ತಾ ಇದೆ ಅಂತ. ಇದು ಹೆಲ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಒಂದು ಕಡಲೆಬೇ ಸಾರಿ ಹೆಸರು ಬೇಳೆ ನೋಡಿ ಈ ರೀತಿ ಫಸ್ಟ್ ನೀಟಾಗಿ ಹುರ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ತುಂಬ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ ಗಾಯ್ಸ್, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಹೆಸರು ಬೇಳೆ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಅವರಿಗೆ ಇಂಥ ಪಾಯಸ, ಈ ರೀತಿ ಪಾಯಸ ಮಾಡಿಕೊಡಿ. ಇದು ನಾನು ಆಗಲೇ ಹೇಳ್ದಂಗೆ ಹೆಲ್ತಿಗೂ ಒಳ್ಳೆಯದು, ಅವರು ಕೂಡ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ನೋಡಿ ಯಾವ ರೀತಿ ಇದು ಫ್ರೈ ಆಗಿದೆ ಅಂತ ನೋಡ್ತಾರೆ. ಓನ್ ಬಂಗಾರ, ಹಾಂ ಸೂಪರ್. ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ತುಂಬ ಫ್ರೈ ಏನೂ ಆಗಬಾರ್ದು, ತುಂಬ ಫ್ರೈ ಆಗ್ದಂಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಏನು ಚಿನ್ನಿ, ಇದು ಫ್ರೈ ಆಗಬೇಕಾದ್ರೆ ಒಂದು ಸ್ಮೆಲ್ ಬರುತ್ತೆ ಗೊತ್ತಾ, ಆ ಥರ ಸ್ಮೆಲ್ ಬರಬೇಕು ಗೈಸ್. ಏನಪ್ಪ ಕಿತ್ತೋಯ್ತಾ? ಕಿತ್ತಾಕ್ಬೇಡ, ಹೊಡಿತೀನಿ ಕಿತ್ತಾಕಿರೆ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಫ್ರೈ ಆಗಿದೆ ಅಂದರೆ ಕಲರ್ ಚೇಂಜ್ ಆಗಿದೆ. ನಿಮಗೆ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ. ಓ, ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ನಾನು ಆಗಲೇ ಹೇಳ್ದಂಗೆ ನೀಟಾಗಿ ಫ್ರೈ ಆಗಿದೆ, ಕಾಣಿಸ್ತಿದೆ ನಿಮಗೆ? ಓಕೆನಾ? ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಅರ್ಧ ಚೊಂಬು ನೀರು ಹಾಕ್ತೀನಿ. ನೋಡಿ, ಗೊತ್ತಾಗ್ಬೋದು ನಿಮಗೆ. ಹಾಂ, ಅರ್ಧ ಚೊಂಬು ಅಷ್ಟೇ ಹಾಕೋದು, ಜಾಸ್ತಿ ಹಾಕಲ್ಲ. ಇರ್ಬೇಕಚ್ತಾ. ಇದನ್ನು ನಾನೀಗ ಮುಚ್ಚಿ ಒಂದು ಮೂರು ವಿಷಲ್ ಕೂಗಿಸ್ತೀನಿ ಗಾಯ್ಸ್, ಅಷ್ಟೇ, ಮೂರಷ್ಟೇ, ಜಾಸ್ತಿ ಬೇಡ. ಓಕೆನಾ?
ಗಾಯ್ಸ್, ನಾನಿಲ್ಲಿ ಇವಾಗ ಕಾಯಿ ತುರಿತಾ ಇದ್ದೀನಿ. ಯಾಕೆಂದರೆ ಹೆಸರುಬೇಳೆ ಪಾಯಸಕ್ಕೆ ಕಾಯಿ ತುಂಬಾ ಇಂಪಾರ್ಟೆಂಟ್. ಕಾಯಿ ಹಾಕಿದ್ರೇ ಟೇಸ್ಟ್ ಇರುತ್ತೆ. ನಿಮ್ಮ ಇಷ್ಟ, ನಿಮ್ಮ ಕ್ವಾಂಟಿಟಿ ನೋಡಿ ನೀವು ಕಾಯಿ ತುರ್ಕೋಬೋದು. ಜಾಸ್ತಿ ಇದ್ದರೆ ಜಾಸ್ತಿ, ಸ್ವಲ್ಪ ಇದ್ದರೆ ಸ್ವಲ್ಪ. ನಂದು ಕಾಯಿ ತುರಿಯೋದು ನಿಜ ನಂಗೆ ಇಷ್ಟ ಇಲ್ಲ, ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ. ಬಟ್ ಟೇಸ್ಟ್ ಇರಬೇಕಂದ್ರೆ ತುರಿಲೇಬೇಕು. ಅದು ನಟ್ಟು ಬೇರೆ ಸರಿ ಇಲ್ಲ, ಲೂಸ್ ಆಗಿಬಿಟ್ಟಿದೆ. ಸೊ ಆದರೂ ನಾನಿಲ್ಲಿ ತುರಿತಾ ಇದ್ದೀನಿ. ಹೇಗೋ ಕಷ್ಟ ಪಡ್ಕೊಂಡು ನಮ್ಮ ಪಾಪು ಜೊತೆ ಮಾತಾಡ್ಕೊಂಡು ತುರಿತಾ ಇದ್ದೀನಿ.
ಬೇಗ ಬೇಗ ಕಾಯಿ ತುರಿಯೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ನಮ್ಮ ಪಾಪು ತುಂಬಾ ಮಾತಾಡಿಸ್ತಿದ್ದಾಳೆ, ಅವಳ ಜೊತೆನೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಕಾಯಿ ತುರಿದಿದ್ದಾಯಿತು. ಕಾಯಿ ತುರಿಯೋದೇ ಗೊತ್ತಾಗಲ್ಲ. ಸೊ ನಾನೇನು ಹೇಳ್ತೀನಿ ಅಂದರೆ, ನಿಮ್ಗೆ ಯಾವ ಕೆಲಸ ಮಾಡೋಕ್ಕೆ ಇಷ್ಟ ಇರಲ್ಲ, ಆವಾಗ ನೀವು ಫೋನಲ್ಲೋ ಅಥವಾ ನೀವು ಇಷ್ಟಪಟ್ಟಿರೋರ ಜೊತೆ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡಿದ್ರೆ ಸೊ ನಿಮಗೆ ಮಾಡಿದ್ದೇ ಗೊತ್ತಾಗಲ್ಲ, ಬೇಗ ಆಗುತ್ತೆ ಅಂತೀನಿ.
ಅಮ್ಮ.
ಏನಪ್ಪ ನಮ್ಮ ಪಾಪು ಇಲ್ಲಿ ಆಟ ಆಡ್ತಿದ್ದಾಳೆ. ಸೊ ಇದು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು. ಇದು ಅವತ್ತೇ ಏನು ಮಾತಾಡಿಲ್ಲ, ಯಾಕೆಂದರೆ ಅವತ್ತು ಅವಳಿಗೆ ಅವಳ ಜೊತೆ ನಾನು ಅವಳು ಏನೇನೋ ಮಾತಾಡಿದ್ದೀವಿ. ಸೊ ಅದಕ್ಕೆ ಬನ್ನಿ ಈಗ ನೆಕ್ಸ್ಟ್ ಏನು ಬೇಕು ತೋರ್ಸಿ.
ಫ್ರೆಂಡ್ಸ್ ನೋಡಿ, ಈಗ ನೆಕ್ಸ್ಟ್ ನಾನಿಲ್ಲಿ ಪುಡಿ ಮಾಡಿರೋವಂತಹ ಬೆಲ್ಲ ತಗೊಂಡಿದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಕಪ್ಪುಗಿದೆ. ಸೊ ಇದು ಬೆಲ್ಲ. ನೆಕ್ಸ್ಟ್ ಒಂದು ಚೊಂಬು ನೀರು ತೊಗೊಂಡಿದ್ದೀನಿ. ಗಾಯ್ಸ್, ನೆಕ್ಸ್ಟು ಒಂದು ಕಾಯಿ ತುರಿಯಲ್ಲಿ ಅರ್ಧ ಕಾಯಿ ತುರಿ ಅಷ್ಟೇ ತೊಗೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪನೇ ಅಲ್ವಾ ನಾನು ಮಾಡ್ತಿರೋದು ಅದಕ್ಕೆ. ಸೊ ನೀವು ಜಾಸ್ತಿ ಮಾಡಿದ್ರೆ ಒಂದು ಹಾಕ್ಕೋಬೋದು, ನೋ ಪ್ರಾಬ್ಲಮ್. ನಾನಿಲ್ಲಿ ಇಷ್ಟು ಕಾಯಿ ತೊಗೊಂಡಿದ್ದೀನಿ.
ಗಾಯ್ಸ್, ನೆಕ್ಸ್ಟು ಇದು ಕೂಡ ಮೂರು ವಿಷಲ್ ಆಗಿದೆ. ಇನ್ನು ಸ್ವಲ್ಪ ಇದು ಇಳಿಬೇಕು ನೋಡಿ, ವೆಯ್ಟ್ ಮಾಡ್ತಿದ್ದೀನಿ ಅದಕ್ಕೆ. ಸೊ ಇದು ಲೀಸ್ ಇಳಿದ ಮೇಲೆ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಫುಲ್ ಇಳಿದಿದೆ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ನೋಡಿ, ಈ ರೀತಿ ಆಗಿದೆ. ಹೀಗೆ ಆಗೋದು, ಸ್ವಲ್ಪ ನೀರು ಹಾಕಿದ್ನಲ್ಲ ಅದಕ್ಕೆ. ನೀವೇನು ಮಾಡಿ ಅಂದರೆ ಈ ರೀತಿ ಒಂದ್ಸಲ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬೆಂದಿದೆ, ಅಪ್ಪ ಆಗಿದೆ ಇದು, ತುಂಬ ಚೆನ್ನಾಗಿ ಬೆಂದಿದೆ. ನಾನು ಮೂರು ವಿಷಲ್ ಅಷ್ಟೇ ಹಾಕ್ಸಿರೋದು ನೋಡಿ, ತುಂಬ ಚೆನ್ನಾಗಿ ಆಗಿದೆ. ಈಗ ಇದಕ್ಕೆ ನಾನು ಕಪ್ ಬೆಲ್ಲ ಹಾಕ್ತಾ ಇದ್ದೀನಿ. ಇದು ನಾನು ಆಗಲೇ ಹೇಳ್ದಂಗೆ ಕಪ್ಪು ಬೆಲ್ಲ, ಸೊ ಅದಕ್ಕೆ ಕಲರ್ ಚೇಂಜ್ ಆಗುತ್ತೆ. ಗಾಯ್ಸ್, ನೆಕ್ಸ್ಟ್ ನಾನು ಇದಕ್ಕೆ ಇಷ್ಟು ಕಾಯಿ ಹಾಕ್ತಾ ಇದ್ದೀನಿ. ಓನಪ್ಪ ಬೇಬಿದ. ಸೊ ನೋಡಿ, ನಾನೊಂದು ಚೊಂಬು ನೀರು ತಗೊಂಡಿದ್ನಲ್ಲ, ಈಗ ಒಂದು ಚೊಂಬು ನೀರು ಹಾಕ್ತೀನಿ. ತುಂಬಾನೇ ಟೇಸ್ಟಿಯಾಗಿ ಆಗುತ್ತೆ ಈಗ ಇದು. ಇಷ್ಟು ನೀರು ಹಾಕ್ತೀನಿ, ಯಾಕೆಂದರೆ ಇನ್ನೂ ಸ್ವಲ್ಪ ಬೇಯಬೇಕಲ್ಲ, ಚೆನ್ನಾಗಾಗುತ್ತೆ. ಬನ್ನಿ ಈಗ ಮತ್ತೆ ಒಲೆ ಮೇಲೆ ಇಡೋಣ. ಫ್ರೆಂಡ್ಸ್ ನೋಡಿ, ಈ ಸತಿ ನಾನು ಕುಕ್ಕರ್ ಮುಚ್ಚಳ ಏನು ಮುಚ್ಚಲ್ಲ, ಸೊ ಹಾಗೆ ನಾನು ಸ್ವಲ್ಪ ಹೊತ್ತು ಕುದಿಸ್ತೀನಿ. ಟೇಸ್ಟ್ ನೋಡ್ಕೋಬೋದು ಈ ಟೈಮಲ್ಲಿ ನೀವು, ಸಿಹಿ ಇದೆಯಾ ಸಪ್ಪೆ ಇದೆಯಾ ಅಂತ. ಸಪ್ಪೆ ಇದ್ದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋಬೋದು, ಓಕೆನಾ? ನಾನು ನಿಮಗೆ ಕುದಿಬೇಕಾದ್ರೆ ಸಿಗ್ತೀನಿ. ಹಾಯ್ ಮಾಡು, ಹಾಯ್ ಮಾಡು ಚಿನ್ನ, ನೋಡಿ ಹಾಯ್ ಮಾಡು. ಹ್ಞೂ, ಪಾಯಸ ತಿಂತೀಯಾ? ಪಾಯಸ ತಿಂತೀಯಾ? ಹ್ಞೂ ಹ್ಞೂ ಕುತ್ಕೊ ಕೊಡ್ತೀನಿ. ರೆಡಿ ನಮ್ಮ ಪಾಪು ಪಾಯಸ ತಿನ್ನೋಕ್ಕೆ, ಬಟ್ ಅದು ಬಿಸಿ ಇದೆ. ಪಾಯಸ ತಿಂತೀಯಾ? ಓಕೆ ಗಾಯ್ಸ್, ನೋಡೋಣ ಈಗ ನಮ್ಮ ಬೇಬಿಗೆ ಒಂದು ಸ್ವಲ್ಪ ಕೊಟ್ಟು ಟೇಸ್ಟ್ ಹೇಗಿದೆ ಕೇಳೋಣ, ಓಕೆನಾ? ಹ್ಞೂ ಹೆಂಗೆ ಅಂತ ನೀವು ಹೇಳಬೇಕು. ಸಾಕಿಷ್ಟು. ಇದು ಈಗ ನಾನು ಆರಿಸ್ಬಿಟ್ಟು ನಿಮಗೆ ಸಿಗ್ತೀನಿ, ಓಕೆನಾ? ಆಮೇಲೆ ನೋಡಿ ಇಲ್ಲಿ ಕುದೀತಾ ಇದೆ. ಇನ್ನು ಇದು ಒಂದು ಹತ್ತು ನಿಮಿಷ ಕುದಿಸ್ತೀನಿ ಇದೇ ಥರ. ನಮ್ಮ ಪಾಪು ರೆಡಿ ಇದ್ದಾಳೆ ತಿನ್ನ ಕುಡಿಯೋಕ್ಕೆ, ಬಟ್ ಇದು ಬಿಸಿ ಇದೆ, ಆರಿಸ್ತಾ ಇದ್ದೀನಿ. ಗುಂಡ ಬೇಕಾ ಇದು?
ಹ್ಞೂ ಕಡೆ ಅಪ್ಪ ಆಗೈತೆ, ತುಂಬ ಬಿಸಿ ಇದೆ ಗಾಯ್ಸ್. ನಿಮ್ಮಲ್ಲಿ ಯಾರಿಗೆ ಹೆಸರುಬೇಳೆ ಪಾಯಸ ಇಷ್ಟ ಕಮೆಂಟ್ ಮಾಡಿ.
ಅಮ್ಮ ಅಮ್ಮ ಪಿಚ್ಚಿ
ಆ ಬಿಸಿ ಬಿಸಿ ಅಂತೆ. ತುಂಬ ದಿವಸನೇ ಆಗಿತ್ತು ನಾನು ಈ ಥರ ವ್ಲಾಗ್ ಮಾಡಿದೆ. ನನಗೆ ಒಂಥರ ಬೇಜಾರಾಗ್ಬಿಟ್ಟಿತ್ತು. ಏನಂತ ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ. ಮನ್ಸಿಗೆ ತುಂಬ ಬೇಜಾರು, ಸೊ ಹಾಗಾಗಿ ವ್ಲಾಗ್ ಮಾಡೋದು ಮಾಡ್ತಿರ್ಲಿಲ್ಲ. ಬಟ್ ಇನ್ನು ಮುಂದೆ ರೆಗ್ಯುಲರಾಗಿ ಮಾಡ್ತೀನಿ. ಬಿಗ್ ಅಪ್ಡೇಟ್ಸ್ ಎಲ್ಲ ನಿಮಗೆ ಕೊಡ್ತೀನಿ. ಏನೇ ನಿಮ್ಮ ಜೊತೆ ತುಂಬ ಶೇರ್ ಮಾಡೋದಿದೆ, ಶೇರ್ ಮಾಡ್ತೀನಿ. ತುಂಬ ಸೆಕೆ ಗಾಯ್ಸ್,
ಪಿಚ್ಚಿ
ಸೆಕೆ ಚಿನ್ನಿ, ಸೆಕೆ.
ಅಮ್ಮಿ
ಓನಪ್ಪ,
ಮೀ
ಏ ಬೀಳ್ತೀಯ ಅಲ್ಲಿ ಪಾಯಸದ ಮೇಲೆ,
B
ಬಿಡಿಲಿ.
ನಂದು ನಂದು ಹ್ಮ್
ಹ್ಞೂ ನಿಂದ ನಿಂದ ಅದು
ಎಂದು
ನಮ್ಮ ಪಾಪುದಂತ ನೋಡಿ, ಇದು ಯಾಕೋ ಸರಿನೇ ಆಗಲಿಲ್ಲ.
ವಲಯ
ಏ ಕೊಡಪ್ಪ,
ವಾದು ವಾದು ವಾದು
ಕೊಡ್ತೀನಿ. ಅಲ್ಲಿ ಬೇರೆದಿದೆ ಕೊಡ್ತೀನಿ, ಸುಮ್ಮನಿರು. ಅಲ್ಲ ಇದು ಕೊಡ್ತೀನಿ. ಈಗ ನೀನು ಪಾಯಸ ಕುಡಿತೀಯ, ಏನು ಏನು ಮಾಡ್ತೀಯಾ? ಸೊ ಸೆಕೆ ಅಂತ ನಾನು ಎತ್ತು ಕಟ್ಕೊಂಡ್ರೆ ಬಾಯ್ಲಿ ಹತ್ರ ಬಾಯ್ಲಿ ಹೋಗು, ನಾನೇ ಕುಡಿತೀನಿ ಹೋಗು. ನಿಂಗೆ ಬೇಡ ಅಂದರೆ ಬೇಡವಾ? ಪಾಯಸವನ್ನೇ ನಿನ್ನ ಫೇವ್ರೇಟು. ಸಖತ್. ಆ ವಾವ್, ವೆರಿ ನೈಸ್, ತುಂಬ ಟೇಸ್ಟಿಯಾಗಿದೆ. ಸಿಹಿ ಕೂಡ ಓಕೆ, ತುಂಬ ಚೆನ್ನಾಗಿದೆ, ಎಲ್ಲ ಕರೆಕ್ಟಾಗಿ ಬಂದಿದೆ. ಚಿನ್ನಿ ಬಾ, ಕುಡಿ ಬಾ. ಆಫ್ ಮಾಡ್ತೀನಿ, ಇನ್ನೇನು ಚೆನ್ನಾಗಾಗಿದೆ. ಚಿನ್ನಿ ಬಾ, ಕುಡಿ ಬಾ. ತುಂಬ ಬಿಸಿ ಇದೆ. ಮಲ್ಕಂತೀಯಾ? ಈಗ ತಾನೇ ಮಲ್ಕ ಮಲ್ಗೆದ್ದಿದ್ದಾಳೆ, ಆಗಲೇ ಮಲ್ಕತ್ತಾಳೆ ಅಂತ ನೋಡಿ. ನೋಡಿ ಗೈಸ್, ಏಯ್ ಹೊಡಿತೀನಿ. ಡೈಲಿ ವ್ಲಾಗ್ಸ್ ಮಾಡೋಕೆ ನನಗೂ ಇಷ್ಟನೇ, ಬಟ್ ನಾವಿಬ್ಬರೇ ಇರೋದ್ರಿಂದ ಏನು ವ್ಲಾಗ್ಸ್ ಮಾಡೋಣ ಅಂತಲೇ ನಂಗೆ ಐಡಿಯಾ ಬರಲ್ಲ. ಸೊ ಅದಕ್ಕೆ ಹಾಂ ನೋಡ್ ಮಾಡೋದನ್ನೇ ಮಾಡಬೇಕು. ಇದೇ ಥರ ಯಾವುದಾದ್ರೂ ರೆಸಿಪೀಸ್ ತೋರ್ಕೊಂಡು ತೋರಿಸ್ಕೊಂಡು ಇದೇ ಥರ ಮಾಡಬೇಕು. ಬಟ್ ನಿಮಗೆ ನೋಡೋದನ್ನೇ ನೋಡಿ ಬೇಜಾರಾಗುತ್ತೆ ಅಂತ ನಾನು ಮಾಡಲ್ಲ. ಬಾ ಕುಡಿ ಬಾ. ಬಂದಳು ಬಂದಳು ನಮ್ಮ ಪಾಪು. ಇಲ್ವಾ ಇಲ್ವಾ, ಇಲ್ಲಿ ಇಲ್ಲಿ ಕುತ್ಕೋ ಬಾ, ಕ್ಯಾಮ್ರಾ ಕಾಣಂಗೆ. ಓಕೆ ಕುಡಿ, ಕುಡ್ದ್ಬಿಟ್ಟು ಹೇಳು, ಗ್ಯಾಸ್ ಆಫ್ ಮಾಡ್ತೀನಿ ಅಷ್ಟೊತ್ತಿಗೆ. ಕುಡಿ, ಪರವಾಗಿಲ್ಲ, ಬೇಯಲಿ ಅದು. ಕುಡಿ. ಹೆಂಗಿದೆ? ಹೆಂಗೆ ಚೆನ್ನಾಯ್ತಾ ಹೇಳು, ಹೆಂಗೈತೆ? ಹೆಂಗೈತೆ? ಸೂಪರಾ? ಜೋರಾಗಿ ಹೇಳು, ಜೋರಾಗಿ ಕೇಳ್ಸಂಗೆ ಹೇಳು, ಜೋರಾಗಿ. ಸೂಪರ್ ಅಂತೆ. ಸರಿ ಕುಡಿ. ಅಜ್ಜನ ಚೆನ್ನಾಯ್ತಾ? ಹ್ಞೂ ಹೆಂಗಿದೆ ಗಾಯ್ಸ್? ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗತ್ತೆ. ಈ ಬಿಸಿಲಿಗಂತೂ ತುಂಬಾ ಒಳ್ಳೆಯದು. ಆ ಕುಡಿತೀನಿ, ಸೂಪರ್, ಕುಡಿ. ಹ್ಞೂ ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಕೊಡು. ಹ್ಞೂ ಕುಡಿ, ಹೇಗಿದೆ ಅಂತ ಹೇಳು. ಹ್ಞೂ ಹೇಗಿದೆ?
ನಂಗೆ
ಹೆಂಗಿದೆ?
ಹಂಗೆ
ಚೆನ್ನಾಯ್ತಾ ಚೆನ್ನಾಗಿಲ್ವಾ?
ಹೆಂಗೆ
ನಿಮ್ಮನ್ನೇ ಕೇಳ್ತವಳೆ ಹೆಂಗಿದೆ ಅಂತ.
ಹಿಂಗೆ ಹಿಂಗೆ.
ಹ್ಞೂ ಓಕೆ, ಇಷ್ಟೋ ತನಕ ಬೇ ಬೆಂದಿದೆ. ಏನಿಲ್ಲ ಅಂದರೂ ಐದು ನಿಮಿಷ ಮೂವತ್ತೊಂದು ನಿಮ್ ಐದು ನಿಮಿಷ ಮೂವತ್ತ ಮೂರು ಸೆಕೆಂಡ್ ಆಗಿದೆ.
ಹ್ಮ್ ಬಾ ಅಮ್ಮ.
ಆ ಚೆನ್ನಾಯ್ತಾ ಗಾಯ್ಸ್?
ಹ್ಮ್
ನಾನು ಆಗಲೇ ಹೇಳ್ದಂಗೆ ಒಂದು ಫೈವ್ ಮಿನಿಟ್ಸ್ ಇದು ಚೆನ್ನಾಗಿ ಬೆಂದಿದೆ ನೋಡಿ, ಸ್ವಲ್ಪ ಕಡಿಮೆ ಆಗಿದೆ. ಈಗ ನಾನು ಇದನ್ನು ಆಫ್ ಮಾಡ್ತೀನಿ, ಓಕೆನಾ? ಸೊ ಇಷ್ಟೇ ಸಿಂಪಲ್ ಮಾಡೋದು ಗಾಯ್ಸ್. ಚೆನ್ನಾಗಿರೋದಕ್ಕೆ ಇನ್ನೂ ಫುಲ್ಲು ಲೋಟನೇ ತೊಗೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಕುಡಿಸ್ಬಿಡೋಣ ಅಂತ. ಬಿಸಿ ಇದೆ, ಆರಿಸ್ತೀನಿ.
ಹ್ಮ್
ತುಂಬ ಚೆನ್ನಾಗಾಗಿದೆ, ನಾನೀಗ ಆಫ್ ಮಾಡಿದ್ದೀನಿ. ಯಾಕೆ ಕೂಕ ಆಟ ಆಡ್ತಿದ್ಯಾ? ಅವಳು ಆಲ್ರೆಡಿ ಮಧ್ಯಾಹ್ನ ಊಟ ಮಾಡಿದ್ದಾಳೆ, ಮಲಗಿದ್ಲು ಇವತ್ತು ತುಂಬ ಹೊತ್ತು. ಸೊ ಮಲಗೆದ್ದಾದ್ಮೇಲೆ ನಾನು ಈ ರೆಸಿಪಿ ಮಾಡಿದ್ದು, ಬೋರ್ ಆಗ್ತಿತ್ತು ಅಂತ ಅಷ್ಟೇ. ಹೇಗೂ ಮಾ ನಮಗೆ ಮಾಡ್ಕೋತಿದ್ನಲ್ಲ ಅಂತ ಈ ವ್ಲಾಗ್ ಮಾಡಿದ್ದು ಗಾಯ್ಸ್.
ಆ ಬೆಬೆ
ಹ್ಞೂ
ಬೆಬೆ ಚೀರೆ ಬೆಬೆ ದಿಬೆ.
ಚಲ್ತಾ ಇದೆ.
ಚಾಲು.
ಬೇಡವಾ?
ಅಮ್ಮ.
ಬೇಡ ಅಂದಲ್ಲ,
ಕೊಟ್ಟೆ.
ಬೇಡ ಅಂದರೆ
ಬಾ. ಕೊಡು.
ಸ್ವಲ್ಪ ಕಾಯಿ ಜಾಸ್ತಿ ಆಗಿದೆ.
ಅಮ್ಮ.
ಹಾಂ,
ಹ್ಮ್.
ಅಷ್ಟು ಬಿಟ್ಟರೆ ಇನ್ನೇನು ಡಿಫಾಲ್ಟ್ ಇಲ್ಲ ಇದರಲ್ಲಿ. ಬಟ್ ಕಾಯಿ ಜಾಸ್ತಿ ಆಗಿರೋದು ಮಧ್ಯ ಮಧ್ಯ ಸಿಗ್ತಾ ಇದೆ, ಅದೊಂಥರ ಚೆನ್ನಾಗಿದೆ.
ಹ್ಮ್.
ಓಕೆ ಫ್ರೆಂಡ್ಸ್, ಸೊ ಇದೊಂದು ಸಿಂಪಲ್ ವ್ಲಾಗು
ಹ್ಮ್.
ಗಾಯ್ಸ್, ಇದೊಂದು ಸಿಂಪಲ್ ವ್ಲಾಗ್, ಓಕೆನಾ? I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ.
Kopi.
ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಎಸ್ ಪ್ಲೀಸ್ like ಮಾಡಿ.
Kopi, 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 kopi.
ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ subscribe ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗಾಗ ಖುಷಿ ಅನಿಸುತ್ತೆ. ಇನ್ನೂ ಇದೇ ಥರ ಹೆಚ್ಚೆಚ್ಚು ವೀಡಿಯೋಸ್ ಮಾಡೋಕ್ಕೆ ನನಗೂ ಸ್ಫೂರ್ತಿ ಸಿಗತ್ತೆ ಅಂತ ಹೇಳ್ತೀನಿ.
ಅಮ್ಮ, ಬೇಬಿ.
ಆಫೀಸು ಸ್ಫೂರ್ತಿ ಸಿಗತ್ತೆ ಅಂತೀನಿ. ಆ್ಯಂಡ್ ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ನೀವು ಬರ್ದು ತಿಳಿಸ್ಬೋದು, ಓಕೆನಾ?
ತುತ್ತಿಗೆ. ಅಮ್ಮ, ತುತ್ತಿಗೆ.
ಹಾಂ, ಚುಡ್ತೀತಾ ನೀನು ಅವಾಗ ಏನು ಮಾಡ್ಬೇಕು ಗೊತ್ತಾ? ಉಫ್ ಉಫ್ ಅಂತ ಆಡ್ಸ್ಕೊಂಡು ಕುಡಿಬೇಕು, ಚುಡ್ತಿಲ್ಲ. ಗಾಯ್ಸ್, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇನ್ನು ಮುಂದೆ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಪೂಜೆ.
ನೋಡೋಣ ಏನಾಗುತ್ತೆ, ಓಕೆನಾ?
ಅಮ್ಮ, ಅಮ್ಮ, ಉಪ್ಪಿಟ್ಟು.
ಹ್ಞೂ, ಉಪ್ಪಿಟ್ಟಾ? ಬಾಯ್ ಮಾಡಿ ಎಲ್ರಿಗೂ. ಅಲ್ಲಿ
ಬಾಯ್.
ಮುತ್ಕೊಡು ಮುತ್ಕೊಡು. Bye guys.